ನಾವು ರಾಮರಾಜ್ಯವನ್ನೇ ಕನಸ್ಕೊಂಡ್ವು, ಆದರೆ ರಾಜನಿಗೆ ಇದ್ದಂಥ ಸಂಸ್ಕಾರ ಏನು ಅನ್ನೋಂಥದ್ರ ಮೇಲೆ ಆ ರಾಜ್ಯ ಹೇಗಿತ್ತು ಅಂತಾಗಿತ್ತು. ಅದು ಇಲ್ಲದಾಗ ಅದು ಕೇವಲ ಸ್ವಾರ್ಥ ರಾಜ್ಯ ಆಗಿದೆ, ಅಥವಾ ದಾದಾಗಿರಿ ಮಾಡುವಂಥ ರಾಕ್ಷಸಿ ರಾಜ್ಯ ಆಗುತ್ತೆ. ಎಲ್ಲವುದನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಬಯಕೆಯನ್ನು ಜನನೂ ತೋರಿಸ್ತಿದ್ದಾರೆ, ಅಥವಾ ಅವರಿಗೆ ಇಲ್ಲದ ಆಸೆ ಆಮಿಷಗಳನ್ನು ಹುಟ್ಟಿಸಿ ಚುನಾವಣೆ ಸಂದರ್ಭದಲ್ಲೋ ಬೇರೆ ಸಂದರ್ಭದಲ್ಲೋ ನೀವು ಕೆಲಸ ಮಾಡಬೇಕಾಗಿಲ್ಲ, ಪರಿಶ್ರಮ ಮಾಡಬೇಕಾಗಿಲ್ಲ, ನಮಗೆ ಓಟ್ ಕೊಟ್ಟರೆ ಉಳಿದಿದ್ದೆಲ್ಲವನ್ನೂ ನಿಮ್ಮ ಮನೆ ಬಾಗಿಲಿಗೆ ತಂದು ತಲುಪಿಸ್ತೀವಿ. ಇದು ಈ ವ್ಯವಸ್ಥೆ ಎಷ್ಟು ದಿವಸ ನಡೆಯುತ್ತೆ? ದೇಶ ದಿವಾಳಿ ಆಗೋಗುತ್ತೆ. ಸಮಾಜವನ್ನು ಹೆಚ್ಚು ಶಕ್ತಿಯುತಗೊಳಿಸಬೇಕು.
ಸಂಘ ಸಾಂಸ್ಕೃತಿಕ ರಾಷ್ಟ್ರೀಯತೆಯನ್ನು ಪ್ರತಿಪಾದನೆ ಮಾಡುತ್ತೆ. ಸಂಸ್ಕೃತಿಯು ಇಲ್ಲಿಯ ಕೇಂದ್ರವಾಗಿರಬೇಕು, ಸಮಾಜದ ಕೇಂದ್ರವಾಗಿರಬೇಕು ಅಂತ ಬಯಸುತ್ತೆ. ಆದರೆ ರಾಜಕೀಯ ಕ್ಷೇತ್ರ ದಿನದಿನವೂ ಸಮಾಜದ ಕೇಂದ್ರವಾಗಿ ಪ್ರಬಲವಾಗಿ ಕಾಣಿಸ್ಕೊಳ್ತಾ ಇದೆ. ತಾನು ಯಾವುದೇ ಕ್ಷೇತ್ರವನ್ನು ನಾನು ಪ್ರಭಾವಿಸೋದಕ್ಕೆ ಹೋಗಲ್ಲ ಅಂತ ರಾಜಕೀಯ ಕ್ಷೇತ್ರ ಇವತ್ತು ಹೇಳ್ತಾ ಇಲ್ಲ. ಯಾವುದೇ ಕ್ಷೇತ್ರದಲ್ಲಿ ಸಮಸ್ಯೆ ಬಂದರೂ ಸಹಿತ ನಾನು ಅದನ್ನು ಪರಿಹಾರ ಮಾಡ್ತೀನಿ ಅಂತ ಹೇಳಿ ಪ್ರಯತ್ನ ಮಾಡುತ್ತೆ. ಅದನ್ನು ಆ ಕ್ಷೇತ್ರವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂಥ ಸರ್ವ ಪ್ರಯತ್ನಗಳನ್ನು ಸಹಿತ ಮಾಡ್ತಾ ಇದೆ. ಸಿಂಹಾಸನವನ್ನು ನಿರ್ಮಾಣ ಮಾಡುವಂಥ ಸಂಸ್ಕೃತಿ ನಮ್ಮದು. ಹಕ್ಕಬುಕ್ಕರ ಉದಾಹರಣೆಯಿಂದ ಹಿಡಿದು ಶಿವಾಜಿ ಮಹಾರಾಜರವರೆಗೆ. ಆದರೆ ಇವತ್ತು ಸಿಂಹಾಸನವೇ ಸಂಸ್ಕೃತಿಯನ್ನು ನಿಯಂತ್ರಣ ಮಾಡುವಂಥ ಪರಿಸ್ಥಿತಿ ಬಂದಿದೆಯಾ ಅಂತ
ಇದು ಸ್ವಲ್ಪ ವ್ಯಾಪಕವಾಗಿ ಯೋಚನೆ ಮಾಡಬೇಕಂತ ವಿಚಾರ. ಈಗ ನಮ್ಮಲ್ಲೂ ಕೂಡ ನಾವು ಹೇಳಿರುವಂಥದ್ದು ರಾಜ ಕಾಲಸ್ಯ ಕಾರಣಂ ಅಂಥೇಳಿ. ಅದರಿಂದ ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಸಮಾಜದಲ್ಲಿ ರಾಜ ಅಂತಂದರೆ ಇವತ್ತು ಶಾಸನ ಅಥವಾ ಆಡಳಿತ, ಸರ್ಕಾರ. ಅವತ್ತು ರಾಜ ಕಾಲಸ್ಯ ಕಾರಣಂ ಅಂದರೆ ಅವರದ್ದು ಪ್ರಭಾವ ಇದ್ದೇ ಇರುತ್ತೆ, ಇರಬೇಕಾಗತ್ತೆ. ಆದರೆ ರಾಜನಿಗೆ ಇದ್ದಂಥ ಸಂಸ್ಕಾರ ಏನು ಅನ್ನೋಂಥದ್ರ ಮೇಲೆ ಆ ರಾಜ್ಯ ಹೇಗಿತ್ತು ಅಂತಾಗಿತ್ತು. ನಾವು ರಾಮರಾಜ್ಯವನ್ನೇ ಕನಸ್ಕೊಂಡ್ವು. ರಾಜ್ಯದ ವ್ಯವಸ್ಥೆಯಲ್ಲಿ ರಾಮನಂತವ್ರು ಇದ್ದಾಗ ಅದು ಹೇಗಿರುತ್ತೆ ಗಾಂಧೀಜಿಯವರು ಹೇಳಿದರು. ಅಥವಾ ನಮ್ಮಲ್ಲಿ ಧರ್ಮರಾಜ್ಯ ಅನ್ನೋದು ಕಲ್ಪನೆ ಇದೆ. ಆದ್ದರಿಂದ ರಾಜ್ಯ ಅನ್ನೋದೊಂದು ವ್ಯವಸ್ಥೆ ಇದ್ದೇ ಇರುತ್ತೆ. ಅದಕ್ಕೆ ವಿಶೇಷಣ ಇದೆಯಲ್ಲ, ಧರ್ಮರಾಜ್ಯ ಅಥವಾ ರಾಮರಾಜ್ಯ ಅಥವಾ ಅದು ಬಹಳ ಮುಖ್ಯವಾದ್ದು. ಅದು ಇಲ್ಲದಾಗ ಅದು ಕೇವಲ ಸ್ವಾರ್ಥ ರಾಜ್ಯ ಆಗಿದೆ, ಕೇವಲ ಅಧಿಕಾರದ ಪ್ರತಿಷ್ಠೆಯ ರಾಜ್ಯ ಆಗುತ್ತೆ, ಅಥವಾ ದಾದಾಗಿರಿ ಮಾಡುವಂಥ ರಾಕ್ಷಸಿ ರಾಜ್ಯ ಆಗುತ್ತೆ. ಅದರಿಂದ ರಾಜ್ಯದ ವ್ಯವಸ್ಥೆಯ ಮೇಲೆ ಸಂಸ್ಕೃತಿಯಾಗಿ ನೀವು ಹಕ್ಕಬಕ್ಕರದ್ದು ಉದಾಹರಣೆದಾಗೆ ಅದರದ್ದೊಂದು ನೈತಿಕ ನಿಯಂತ್ರಣ ಇರಬೇಕು. ಆ ನೈತಿಕ ನಿಯಂತ್ರಣ ಯಾರೋ ಒಬ್ಬರಿಬ್ಬರು ವ್ಯಕ್ತಿಗಳು ಅಂತ ಒಂದು ಸಂಘಟನೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಸಮಾಜ ಒಂದು ವ್ಯವಸ್ಥೆ ಅದು. ಅದನ್ನ ಲೋಕತಂತ್ರ, ನಮ್ಮ ಸಂವಿಧಾನ ಅದಕ್ಕೆ ಬಹಳ ಯೋಗ್ಯವಾಗಿಯೇ ಇದೆ, ಅದಕ್ಕೆ ಪೂರಕವಾಗಿಯೇ ಇದೆ ನಮ್ಮ ಸಮಾಜದ್ದು.
ಪೂರಕ
ಆದ್ದರಿಂದ ನಮ್ಮ ಸಮಾಜದಲ್ಲಿ ಸಂವಿಧಾನದ ಸಭೆಯಲ್ಲಿ ಇದ್ದಂಥ ಬಹಳ ದೊಡ್ಡ ವಿದ್ವಾಂಸರು ಚರ್ಚೆ ಮಾಡಿದಾಗ ಇದೆಲ್ಲದನ್ನು ತುಂಬ ಅನುಚಾನವಾಗಿ ಬಹಳ ಆಳವಾಗಿ ಅದನ್ನು ಚರ್ಚೆ ಮಾಡಿಯೇ ಸಂವಿಧಾನ ನಿರ್ಮಾಣ ಮಾಡಿದ್ದಾರೆ. ಅದರಿಂದ ತಪ್ಪಿಲ್ಲ, ಅದೇ ರೀತಿಯೇ ಇರಬೇಕಾದದ್ದು. ಆದ್ದರಿಂದ ನಮ್ಮಲ್ಲಿ ಪರಸ್ಪರ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ ಇದೆ. ಯಾರೋ ಒಬ್ಬರು ತನ್ನ ಅಹಂಕಾರ ಪ್ರತಿಷ್ಠೆಯಿಂದ ಮುಂದುವರಿಯೋಕ್ಕಾಗೋಲ್ಲ, ನಮ್ಮಲ್ಲಿ ಚೆಕ್ಸ್ ಬ್ಯಾಲೆನ್ಸ್ ಇಟ್ಟಿದ್ದಾರೆ. ಅದೇ ಸಮಾಜದ ವ್ಯವಸ್ಥೆ, ಅದನ್ನೇ ಹಂಗಾಗಬೇಕು. ಆದರೆ ಈಗ ರಾಜಕೀಯ ಎಲ್ಲವುದನ್ನು ಒಳಗೊಳ್ತಿದ್ದು ಯಾಕೆ ಅಂತಂದರೆ, ಸಮಾಜ ಒಂದು ಸ್ವಾಯತ್ತ ಶಾಸನವನ್ನು ಮಾಡಿಕೊಳ್ಳುವಂಥ ಒಂದು ಸ್ಥಿತಿಗೆ ಸಮಾಜವನ್ನು ಗಟ್ಟಿಗೊಳಿಸಬೇಕು. ಸಂಘ ಅದನ್ನೇ ಮಾಡಕೊಟ್ಟಿರೋದು. ಸಮಾಜವನ್ನು ಹೆಚ್ಚು ಶಕ್ತಿಯುತಗೊಳಿಸಬೇಕು. ಸಮಾಜ ದುರ್ಬಲ ಆಗಬಾರ್ದು. ಸಮಾಜ ದುರ್ಬಲ ಆಗೋದು ಯಾವಾಗ? ವಿಘಟಿತ ಆಗಿದ್ದಾಗ, ಸಂಘಟಿತವಾಗಿಲ್ಲದೆ ಇದ್ದಾಗ, ಜಾತಿಯೋ ಪಂಥದೋ ಮತ್ತೊಂದೋ ಹೆಸರಿನಲ್ಲಿ. ಅದರಿಂದ ಸಮಾಜದ ಸಂಘಟಿತ ಅವಸ್ಥೆ ಇದು ಶಕ್ತಿಯನ್ನು ಕೊಡುತ್ತೆ. ಆಗ ಸಮಾಜಕ್ಕೆ ಶಾಸನವನ್ನು ಕೂಡ ಪ್ರಭಾವಗೊಳಿಸುವಂಥ ಒಂದು ಸ್ಥಿತಿ ಬರುತ್ತೆ. ಇಲ್ಲದಿದ್ದರೆ ಉಲ್ಟಾಗತ್ತೆ. ಇವತ್ತು ಏನಾಗಿದೆ ಅಂದರೆ, ಸರ್ಕಾರದ ವ್ಯವಸ್ಥೆ ಇಷ್ಟೊಂದು ಬಲವಾಗಿಬಿಟ್ಟಿದೆ, ಎಲ್ಲವುದನ್ನು ಸರ್ಕಾರವೇ ಮಾಡಬೇಕು ಅನ್ನುವಂಥ ಬಯಕೆಯನ್ನು ಜನನೂ ತೋರಿಸ್ತಿದ್ದಾರೆ. ಅಥವಾ ಅವರಿಗೆ ಇಲ್ಲದ ಆಸೆ ಆಮಿಷಗಳನ್ನು ಹುಟ್ಟಿಸಿ ಚುನಾವಣೆ ಸಂದರ್ಭದಲ್ಲೋ ಬೇರೆ ಸಂದರ್ಭದಲ್ಲೋ, ನೀವು ಕೆಲಸ ಮಾಡಬೇಕಾಗಿಲ್ಲ, ಪರಿಶ್ರಮ ಮಾಡಬೇಕಾಗಿಲ್ಲ, ನಮಗೆ ಓಟ್ ಕೊಟ್ಟರೆ ಉಳಿದಿದ್ದೆಲ್ಲವನ್ನೂ ನಿಮ್ಮ ಮನೆ ಬಾಗಿಲಿಗೆ ತಂದು ತಲುಪಿಸ್ತೀವಿ. ಇದು ಈ ವ್ಯವಸ್ಥೆ ಎಷ್ಟು ದಿವಸ ನಡೆಯುತ್ತೆ? ದೇಶ ದಿವಾಳಿ ಆಗೋಗುತ್ತೆ. ಆದ್ದರಿಂದ ಈ ಸಂತುಲನೆ, ಪರಸ್ಪರ ನಿಯಂತ್ರಣ, ಪರಸ್ಪರಾನುಕೂಲತೆ, ಪರಸ್ಪರಾವಲಂಬನೆ, ಇದನ್ನು ಸಮಾಜ ಮತ್ತು ಶಾಸನ ಇದರಲ್ಲಿ ತರುವಂಥ ಪ್ರಯತ್ನ ಮಾಡಬೇಕು. ಅದನ್ನು ಮಾಡಬೇಕಾದಂಥ ಒಂದು ಹೊಣೆಗಾರಿಕೆ ಸಮಾಜದ ನೇತೃತ್ವಕ್ಕೂ ಸರ್ಕಾರದ ಇರುವಂಥವ್ರ ನೇತೃತ್ವಕ್ಕೂ ಅವ್ರ ಮೇಲೆ ಇರುವಂಥದ್ದು ಇದು. ಇವತ್ತು ಸ್ವಲ್ಪ ಅದರಲ್ಲಿ ಈ ಸಂತುಲನೆಯಲ್ಲಿ ಈ ಕಡೆ ಆ ಕಡೆ ಆಗಿರುವಂಥ ಸಮಸ್ಯೆ ಇದೆ. ಅದರಿಂದ ಸಂಘದ ಮೂಲ ಕೆಲಸ ಇದೇನೆ, ಸಮಾಜವನ್ನು ನಾವು ಶಕ್ತಿಶಾಲಿಗೊಳಿಸಬೇಕು. ಅದರ ಅರ್ಥ ಇದಲ್ಲ ಸರ್ಕಾರದ ವಿರುದ್ಧ ಅದನ್ನು ಎತ್ತಿಕಟ್ಟಬೇಕು ಅಂತಲ್ಲ.
ವಿರುದ್ಧ
ಕೆಲವರು ಅದನ್ನು ಮಾಡಿದ್ದಾರೆ, ನಮ್ಮ ದೇಶದಲ್ಲಿ ಅದು ನಡೀತಿದೆ, ಸರ್ಕಾರದ ವಿರುದ್ಧ ಸಮಾಜವನ್ನು ಎತ್ತಿಕಟ್ಟಬೇಕು ಅಂತ.
ಅದನ್ನು ರೆವಲ್ಯೂಷನ್ ಅಂತ ಹೇಳ್ತಾರೆ.
ಹಾಂ, ಅದನ್ನು ಅದನ್ನು ಮಾಡೋಕ್ಕೆ ಹೋದರೆ ಅದು ಇನ್ನಷ್ಟು ಹಾನಿಯನ್ನು, ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ ನಾವು. ಸಮಾಜ ಶಕ್ತಿಶಾಲಿ ಆಗೋದು ಅಂದ್ರೆ ಏನು? ಸಮಾಜದ ಸಾಂಸ್ಕೃತಿಕ ಮೌಲ್ಯಗಳ ಬಗ್ಗೆ ಜನಕ್ಕೆ ಶ್ರದ್ಧೆ ಮತ್ತು ಅದನ್ನು ಕೃತಿಗೊಳಿಸಬೇಕಾದಂಥ ಪ್ರತಿಬದ್ಧತೆ.